ಬದಲಾದ ಹೋರಾಟದ ರೂಪುರೇಷೆಗಳೊಂದಿಗೆ ಕರ್ನಾಟಕ ಮಹಾಜನಸೇನೆ ನಿಮ್ಮ ಮುಂದೆ. ಕಳೆದ ಹಲವಾರು ವರ್ಷಗಳಿಂದ ರಾಜ್ಯಾದ್ಯಂತ ಡಾಕ್ಟರ್ ME ಮಂಜುನಾಥ್ರವರು ಕರ್ನಾಟಕ ಮಹಾಜನಸೇನೆ ಸಂಘಟನೆಯನ್ನು ಕಟ್ಟಿ ಹಲವಾರು ಜಿಲ್ಲೆ ತಾಲೂಕುಗಳಲ್ಲಿ ಘಟಕಗಳನ್ನು ಮಾಡುವ ಮುಖಾಂತರವಾಗಿ ನಾಡು ನುಡಿ ಜಲಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಆದರೆ ದಲಿತರು ಸಂಘಟನೆ ಮಾಡಿದರೆ ಅದು ದಲಿತ ಪರ ಸಂಘಟನೆ ಎಂದು ಹಣೆಪಟ್ಟಿ ಕಟ್ಟಿ ಅಂಬೇಡ್ಕರ್ ಅವರನ್ನು ಒಂದೇ ಜಾತಿಗೆ ಸೀಮಿತ ಮಾಡುತ್ತಿರುವುದು ಖಂಡನೀಯವಾಗಿದ್ದನ್ನು ಮನಗಂಡ ME ಮಂಜುನಾಥ್ರವರು ಬದಲಾದ ರೂಪುರೇಷೆಗಳನ್ನು ಕಟ್ಟಿಕೊಂಡು ಅಂಬೇಡ್ಕರ್ ಅವರ ಬ್ಯಾನರ್ ಅಡಿಯಲ್ಲಿ ಎಲ್ಲ ಕನ್ನಡಪರ, ದಲಿತ ಪರ, ಹಿಂದುಳಿದ ಪರ ಸಂಘಟನೆಗಳನ್ನು ಒಗ್ಗೂಡಿಸಿ ಯಾವುದೇ ಜಾತಿ ಭೇದ ಧರ್ಮದ ಸಂಕೋಲೆ ಇಲ್ಲದೆ ನೊಂದವರ ಧ್ವನಿಯಾಗಿ ಹಿಂದುಳಿದವರ ಪರವಾಗಿ ಸರ್ಕಾರದ ಸವಲತ್ತುಗಳನ್ನು ತಲುಪಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ನೂತನ ಘಟಕದೊಂದಿಗೆ ಹೊಸದಾಗಿ ರಾಜ್ಯಾದ್ಯಂತ ಸೇನೆಯನ್ನು ಕಟ್ಟುವ ಮೂಲಕ ಜನರಿಗೆ ಅರಿವನ್ನು ಮೂಡಿಸಿ ಸಂಘಟನೆಯನ್ನು ಮಾಡಲು ಮುಂದಾಗಿದ್ದಾರೆ. ಆ ನಿಟ್ಟಿನಲ್ಲಿ ಹೊಸಕೋಟೆ ನಗರದ ಪರಿವೀಕ್ಷಣಾ ಮಂದಿರದಿಂದ ಪ್ರಮುಖ ರಸ್ತೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಭಾವಚಿತ್ರವನ್ನು ಮೆರವಣಿಗೆಯನ್ನು ಮಾಡುತ್ತಾ ಘೋಷವಾಕ್ಯಗಳೊಂದಿಗೆ ಮಿನಿ ವಿಧಾನಸೌಧದ ಆವರಣದಲ್ಲಿರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಕರ್ನಾಟಕ ಮಹಾಜನಸೇನೆಯ ಬದಲಾದ ರೂಪುರೇಷೆಗಳನ್ನು ಸಾರ್ವಜನಿಕರ ಮುಂದಿಟ್ಟಿದ್ದು, ಇನ್ಮುಂದೆ ನೊಂದರ ಪರವಾಗಿ ಧ್ವನಿಯಾಗಿದ್ದು, ಅಂಬೇಡ್ಕರ್ ಅವರ ಸಂವಿಧಾನದಡಿಯಲ್ಲಿ ಎಲ್ಲರೂ ಕೂಡ ಸೌಲಭ್ಯಗಳನ್ನು ಪಡೆದಿದ್ದಾರೆ. ಆದರೆ ಅಂಬೇಡ್ಕರ್ ಅವರನ್ನು ಸಂವಿಧಾನದ ವಿಚಾರ ಬಂದಾಗ ಒಂದು ಜಾತಿಗೆ ಸೀಮಿತ ಮಾಡುವುದು ಸರಿಯಲ್ಲ ಎಂದು ಖಂಡಿಸಿದ್ದಾರೆ.
ಜೈ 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 ಭೀಮ್! ಜೈ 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 ಭೀಮ್! ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕರ್ನಾಟಕ ಮಹಾಜನಸೇನೆಯ ಪ್ರತಿಯೊಬ್ಬ ಪದಾಧಿಕಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟಿಗೆ ಯಶಸ್ವಿಗೊಳಿಸಿದಂತ ಮಹಿಳಾ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಸುಬ್ಬಣ್ಣವರು ಆಗಮಿಸಿದಂತ ಎಲ್ಲ ಗಣ್ಯಾತಿಗಳಿಗೆ ವಂದಿಸುತ್ತಾ, ಕಳೆದ 5 ವರ್ಷಗಳಿಂದ ಕನ್ನಡ ಪರ ಹಾಗೂ ನಾಡು ನುಡಿ ಜನ ಭಾಷೆಗಾಗಿ ಹೋರಾಟ ಮಾಡುತ್ತಿದ್ದು, ಹಲವಾರು ಕಾರ್ಯಕ್ರಮಗಳಲ್ಲಿ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಮುಂದಿನ ಭಾಗವಾಗಿ ನಮ್ಮ ಕನ್ನಡ ಪರ ಹೋರಾಟಗಾರರು ಎಷ್ಟು ಜನ ಇದ್ದಾರೆ, ಕರ್ನಾಟಕದಲ್ಲಿ ಎಷ್ಟು ಕನ್ನಡ ಪರ ಹೋರಾಟಗಳು ಮಾಡ್ತಾ ಇದ್ದಾರೆ, ಕನ್ನಡ ಪರ ಸಂಘಟನೆ ಎಷ್ಟಿದ್ದಾವೆ, ಪ್ರತಿಯೊಂದು ಸಂಘಟನೆಗಳಲ್ಲೂ ನಾವು ಒಂದು ಕಳೆದ 10 ವರ್ಷಗಳಿಂದ ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗಿ ಬರ್ತಾ ಇರ್ತಕ್ಕಂಥದ್ದು ನಾನು ನನ್ನ ಗಮನಕ್ಕೆ ಬಂದಿದ್ದೇನೆಂದ್ರೆ, ಎಲ್ಲಾ ಸಂಘಟನೆಗಳಲ್ಲೂ ಶೇಕಡ 60ರಷ್ಟು ದಲಿತರಿದ್ದಾರೆ. ಪ್ರತಿ ಸಂಘಟನೆ.
ನೆಲದಲ್ಲಿ ಕೂತ್ಕೊಂಡು ಹೋರಾಟ ಮಾಡುವಂತ ದಲಿತರು, ಪೊಲೀಸರ ಕೈಯಲ್ಲಿ ಕೇಸ್ ಹಾಕಿಕೊಳ್ಳುವ ದಲಿತರು, ಹೋರಾಟಗಳಲ್ಲಿ ಪ್ರತಿಯೊಂದಕ್ಕೂ ದಲಿತರು ಮುಂದೆ ಇರ್ತಾರೆ. ಆ ವಿಚಾರವಾಗಿ ಹೋರಾಟ ಮಾಡೋದು ಪ್ರತಿಯೊಬ್ಬರು ಒಂದು ಹೊಟ್ಟೆ ಹಸಿವಿನವರು, ನೊಂದಂತವರು, ಹಿಂದುಳಿದಂತವರು, ಪ್ರತಿಯೊಬ್ಬ ಹಿಂದುಳಿದಂತವರಿಂದ ಮೊದಲಾಗಿರುವಂತ ಸಂಘಟನೆಗಳೆಲ್ಲ. ಕನ್ನಡ ಪರ ಹೋರಾಟಗಾರರಿಗೆ ನಾನು ಪ್ರತಿ ಕಾರ್ಯಕ್ರಮಗಳಲ್ಲೂ ಮನವಿ ಸಲ್ಲಿಸ್ತಾ ಇರ್ತೀನಿ. ಯಾವುದೇ ಒಂದು ಸಂಘಟನೆ ಬರೀ ಭಾಷೆ, ನೆಲ, ಜನ ಅಲ್ಲ, ಅಲ್ಲದೆ ಸಾಮಾನ್ಯ ಹಿಂದುಳಿದ ವರ್ಗ, ಹಿಂದುಳಿದ ವರ್ಗ ಅಂದ್ರೆ ಬರೀ ಜಾತಿ ಹಿಂದುಳಿದ ವರ್ಗ ಅಲ್ಲ, ಆರ್ಥಿಕವಾಗಿ ಪ್ರತಿ ಜಾತಿ ಪ್ರತಿ ವರ್ಗದಲ್ಲೂ ಕೂಡ ಹಿಂದುಳಿದ ವರ್ಗದವರು ಇದ್ದಾರೆ. ಯಾವುದೇ ಒಂದು ಹಿಂದುಳಿದ ವರ್ಗ ವ್ಯಕ್ತಿ ಪರ ಪ್ರತಿಯೊಂದು ಸಂಘಟನೆ ಕೆಲಸ ಮಾಡಬೇಕು. ಆದ್ರಲ್ಲಿ ಈ ಕರ್ನಾಟಕ ಮಹಾಜನಸೇನೆಯು ಮುಂದಿನ ದಿನಗಳಲ್ಲಿ ಕನ್ನಡ ಪರ ಹೋರಾಟಗಾರರ ಜೊತೆಗೆ ಕನ್ನಡ ಪರ ಹೋರಾಟಗಳು ನಾಡು ನುಡಿ ಏನ್ ನಾವು ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಇದ್ರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ದಲಿತರ, ಪ್ರತಿಯೊಬ್ಬ ಹಿಂದುಳಿದ ವರ್ಗದ, ಪ್ರತಿಯೊಬ್ಬ ನೊಂದವರ, ಪ್ರತಿಯೊಬ್ಬ ಮಹಿಳೆಯರ ಇವರ ಪರವಾಗಿ ನಿರಂತರ ಹೋರಾಟ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ನಾನು ಸುಮಾರು ಜನ ಗಣ್ಯರು ಸುಬ್ಬಣ್ಣ ಹತ್ರ ಕೂಡ ಹೇಳಿದೆ, ಇಲ್ಲಿ ST SC ಅಂದ್ರೆ ಬರೀ ಎಡಗೈ ಬಲಗೈ ಅನ್ನೋದೊಂದು ಮುಖ್ಯ ಅಲ್ಲ, ಇದರಲ್ಲಿ 101 ಉಪಜಾತಿಗಳಿದ್ದಾವೆ. ಪ್ರತಿಯೊಬ್ಬರು ಕೂಡ ಈ ವಿಚಾರಗಳಲ್ಲಿ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸೌಲಭ್ಯಗಳನ್ನು ಪಡ್ಕೊಳ್ತಾರೆ. ಮೀಸಲಾತಿಯಲ್ಲಿ ಸೌಲಭ್ಯಗಳು ಪಡ್ಕೊಂಡು ಅಂಬೇಡ್ಕರ್ ವಿಚಾರ ಅಂತ ಬಂದ್ರೆ ಯಾರು ಕೂಡ ಮುಂದೆ ಬರೋದಿಲ್ಲ. ಇಲ್ಲಿ ನಿಲ್ಲುವಂತವರು ಎರಡೇ ವರ್ಗ, ಅದು ನಾವು ಅಣ್ಣ ತಮ್ಮಂದ್ರಾಗಿ ನಿಂತಿದ್ದೀವಿ, ಅವತ್ತಿಂದ ಇವತ್ತವರೆಗೂ ಇರ್ತೀವಿ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ನಮ್ಮ ತಾಲೂಕಾದ್ಯಂತ, ಇಡೀ ರಾಜ್ಯಾದ್ಯಂತ ಇಡೀ ದಲಿತರನ್ನ, ಹಿಂದುಳಿದ ವರ್ಗದವರನ್ನ, ನೊಂದವಂತವರನ್ನ, ಮಹಿಳೆಯರನ್ನ ಒಂದೆಡೆ ಸೇರಿಸುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಕರ್ನಾಟಕ ಮಹಾಜನಸೇನೆ ಮಾಡುತ್ತೆ. ಪ್ರತಿಯೊಬ್ಬ ನಾಗರಿಕರು ಕೂಡ, ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಗಳು ಕೂಡ, ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡಕ್ ಬಂದಿದೀವಿ, ಸೇವೆ ಮಾಡೋದಕ್ಕೆ ಬಂದಿದೀವಿ. ಯಾವುದೇ ರಾಜಕಾರಣಿ ಹತ್ರ ನಾವಿಲ್ಲ, ಯಾವುದೇ ಪಕ್ಷದಲ್ಲಿಲ್ಲ, ಯಾವುದೇ ಪಕ್ಷಕ್ಕೂ ನಾವು ಹೋಗಲ್ಲ. ಪ್ರತಿಯೊಂದು ಕೂಡ ನ್ಯಾಯಪರ ನಿಂತು ಬಡವರಿಗೆ, ನೊಂದಂತವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ. ಕನ್ನಡ ಪರ ಹೋರಾಟಗಾರರು ಎಷ್ಟು ಜನ ಇದ್ದೀರಿ, ನೀವು ಯಾವುದೇ ಸಂಘಟನೆಯಲ್ಲಿ ಇದ್ರೂ ಕೂಡ, ಯಾವುದೇ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ, ಪ್ರತಿಯೊಂದು ಸಂಘಟನೆ, ಪ್ರತಿಯೊಂದು ರಾಜಕಾರಣ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡುವಂತ ಸಂವಿಧಾನ ಕೆಳಗಡೆ ಕೆಲಸ ಮಾಡ್ತಾ ಇರ್ತದ್ದು. ಇವತ್ತು ನಮ್ಮ ಹಕ್ಕನ್ನ ನಾವು ಬೀದಿಯಲ್ಲಿ ನಿಂತು ಕೇಳ್ತೀವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಕೊಟ್ಟಿರುವಂತ ಒಂದು ಹಕ್ಕು. ಆ ಒಂದು ಹಕ್ಕಿನಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಷ್ಟೇ, ಪ್ರತಿಯೊಂದು ನ್ಯಾಯಪರ ಹೋರಾಟಗಳನ್ನ ನಾವು ಮಾಡ್ತಾ ಬರ್ತೀವಿ. ಯಾವುದೇ ವ್ಯಕ್ತಿಗಾಗ್ಲಿ, ಯಾವುದೇ ಶಕ್ತಿಗಾಗ್ಲಿ ಮಣಿಯೋದಿಲ್ಲ. ಬಡವನ ಪರ, ಕಟ್ಟ ಕಡೆಯ ಪರ, ಕಟ್ಟ ಕಡೆ ವ್ಯಕ್ತಿಯ ಪರ, ನೊಂದಂತವರ ಪರ ನಿರಂತರವಾಗಿ ಕೆಲಸ ಮಾಡ್ತದೆ. ತಾಲೂಕಿನಾದ್ಯಂತ, ಇಡೀ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗೂ ತಲುಪ್ತೀವಿ. ನಮ್ಮ ಕಾರ್ಯಕರ್ತರು ಪ್ರತಿ ಕಡೆ ಹಲವಾರು ಜಿಲ್ಲೆಗಳಲ್ಲಿದ್ದಾರೆ. ಕನ್ನಡ ಪರವಾಗಿ ಇದ್ದಿದ್ದ ಸಂಘಟನೆ ಇವತ್ತು ಸಂಪೂರ್ಣವಾಗಿ ನೊಂದಂತವ್ರ ಪರ, ಆದ್ರೆ ಯಾವುದೇ ಜಾತಿ ಪರ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿ ಪರ ನಿಲ್ಲ, ಒಬ್ಬರಿಗೋಸ್ಕರ ಸಂವಿಧಾನ ಬರಲಿಲ್ಲ. ಇಡೀ ಸರ್ವರು ಸಮಾನ ಎಂದು ತೋರಿಸಲು ಅಂಬೇಡ್ಕರ್ ಅವರು ಸಂವಿಧಾನ ಬರೆಸಿರೋದು. ಇವತ್ತು ಯಾರೂ ಕೂಡ ಹಲವಾರು ಸಂಘಟನೆಗಳಲ್ಲಿ, ದಲಿತ ಪರ ಸಂಘಟನೆಗಳಲ್ಲಿ ಪ್ರತಿ ಜನ ಒಂದು ಹತ್ತತ್ತು ಜನ ಕರ್ಕೊಂಡೋಗಿ ಎಲ್ಲೋ ಒಂದು ಹೋರಾಟ ಮಾಡ್ತಾರೆ, ಒಗ್ಗಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾದ್ಯಂತ ಎಷ್ಟು ಜನ ಸಂಘಟನೆ ಅಧ್ಯಕ್ಷರಿದ್ದಾರೆ, ಅಷ್ಟು ಅಧ್ಯಕ್ಷ, ರಾಜ್ಯಾಧ್ಯಕ್ಷರು ಒಂದೆಡೆ ಸೇರಿಸಿ, ಅಷ್ಟು ಜನ ಕಾರ್ಯಕರ್ತರನ್ನು ಒಂದೆಡೆ ಸೇರಿಸಿ, ದೊಡ್ಡ ಮಟ್ಟದಲ್ಲಿ ಅಂಬೇಡ್ಕರ್ ಅಂದ್ರೆ ಪ್ರತಿಯೊಬ್ಬರು ಬಂದು ನಿಲ್ಬೇಕು. ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಸರ್ವರಿಗೂ ಹಕ್ಕು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಅಂತ ಬಂದ್ರೆ ಇಡೀ ರಾಜ್ಯಾದ್ಯಂತ ಜನ ಒಂದು ಕಡೆ ಸೇರುವಂತ ಕೆಲಸ ಮಾಡ್ಬೇಕು. ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬ್ರು ವಿಚಾರಗಳನ್ನ ತಿಳಿಸ್ಕೋಬೇಕು. ಅವರ ವಿಚಾರಗಳನ್ನ ಡೀಪಾಗಿ ಹೋಗಿ ಓದಿದ್ರೆ ಅವರ ಮನಸ್ಥಿತಿ ಏನಿತ್ತು ಅಂತ ಪ್ರತಿಯೊಬ್ಬರು ತಿಳ್ಕೊಂಡ್ರೆ ಯಾವುದೇ ಜಾತಿಗೂ ಸೀಮಿತ ಅಲ್ಲ ಬಾಬಾ ಸಾಹೇಬರು ಅಂತ ಗೊತ್ತಾಗುತ್ತೆ ನಿಮ್ಗೆ. ಅವರ ನೋವು ತಿಂದಂತ ನೋವು ಪ್ರತಿಯೊಬ್ಬರಿಗೂ, ಬಡವರ ಪರ, ಯಾವುದೇ ಹಿಂದುಳಿದ ವರ್ಗದ ಪರ ಅವರು ತಗೊಂಡಂತ ತೀರ್ಮಾನಗಳನ್ನ ನೀವೆಲ್ಲ ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ಕೂಡ ಇದೇ ಮೊದಲನೇ ಸಾರಿ ಹಲವಾರು ಕನ್ನಡ ಪರ ಹೋರಾಟಗಳು ಮಾಡಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಗಳಲ್ಲಿ ನಾವಿವತ್ತು ಭಾಗಿಯಾಗಿಲ್ಲ. ಹಾಗಾಗಿ ನಮ್ಮ ಒಂದು ಕುಟುಂಬಕ್ಕೆ ನಾನು ಮತ್ತೆ ಮರಳಿದ್ದೇನೆ. ದೊಡ್ಡ ದೊಡ್ಡ ಮಟ್ಟಿಗೆ ನಮ್ಮ ಕೈಲಾದಂತ ಸೇವೆ ಸಮಾಜಕ್ಕೆ ಕೊಡ್ತೀವಿ. ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು. ನ್ಯಾಯ ರೀತಿಯ ಹೋರಾಟ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡಬೇಕು. ಪ್ರತಿ ಅಧಿಕಾರಿಗಳಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಪ್ರತಿಯೊಬ್ಬರು ಕೂಡ ಸಹಕರಿಸಿ ನಮ್ಮ ಈ ಕರ್ನಾಟಕಕ್ಕೆ ಆ ಹೋರಾಟಗಳು ಮಾಡೋದಕ್ಕೆ ನಮಗೆ ಯಶಸ್ವಿಗೊಳಿಸೋದಕ್ಕೆ ಸ್ಫೂರ್ತಿ ಆಗ್ಬೇಕಂತೇಳಿ ನಾನು ಈ ಮೂಲಕ ನಿಮಗೆ ಮನವಿ ಮಾಡ್ತಾ ಇದ್ದೀನಿ.